ಒಬ್ಬ ಅಭ್ಯರ್ಥಿ, ನಾನು ಟು ಎ ವರ್ಗಕ್ಕೆ ಸೇರಿದ ಅಭ್ಯರ್ಥಿಯಾಗಿದ್ದು, ಸೊ ಆ ಒಂದು ಅಭ್ಯರ್ಥಿ ಟು ಎ ಕ್ಯಾಟಗರಿಗೆ ಸೇರಿದ್ದಾನೆ. ಆ, ಶಿಕ್ಷಕರ ಅರ್ಹತಾ ಪರೀಕ್ಷೆ, ಇದು ಸ್ಟೇಟ್ ಟಿ ಇ ಟಿ ಅಲ್ಲ, that is C T E T exam ಬಗ್ಗೆ ಕೇಳ್ತಿರೋದು ವ್ಯಕ್ತಿ. ಜೊತೆಗೆ G P S T R exam ಬಗ್ಗೆನೂ ಕೇಳ್ತಾ ಇದ್ದಾನೆ ಅವನು. ನಾನು ಟು ಎ ವರ್ಗಕ್ಕೆ ಸೇರಿದ ಅಭ್ಯರ್ಥಿಯಾಗಿದ್ದು, ಆ, ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಐವತ್ತೈದು ಪರ್ಸೆಂಟ್ ಅಂಕಗಳೊಂದಿಗೆ ಅರ್ಹತೆಯನ್ನು ಪಡೆದಿರುತ್ತೇನೆ. ಸೊ ಅವನು ಫಿಫ್ಟಿ ಫೈವ್ ಪರ್ಸೆಂಟೇಜ್ ಈ ಮಾರ್ಕ್ಸನ್ನು ಗೈನ್ ಮಾಡಿದ್ದಾನೆ ಸಿ ಟಿ ಟಿ ಎಕ್ಸಾಮಲ್ಲಿ, ಸೆಂಟ್ರಲ್ ಎಕ್ಸಾ ಸೆಂಟ್ರಲ್ ಎಕ್ಸಾಮ್ ಅದು. ನಾನು G P S T R ಹುದ್ದೆಗೆ ಸಲ್ಲಿಸಬಹುದೇ ಅಥವಾ G P S T R ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಬೋದಾ, ಈ ಎಕ್ಸಾಮ್ ಬರೀಬೋದಾ? ಇದು ಆತನ ಪ್ರಶ್ನೆ. ನೋಡಿ, ಈ ರೀತಿಯ ಪ್ರಶ್ನೆಗೆ ನಿಮಗೆ ಶಿಕ್ಷಣ ಇಲಾಖೆಯವರೇ ಅಥೆಂಟಿಕೇಟೆಡ್ ಆಗಿ ಆನ್ಸರ್ಸ್ ಮಾಡಿದ್ದಾರೆ. ನಿಮ್ಮ ಸ್ಕ್ರೀನ್ ಅಬ್ಸರ್ವ್ ಮಾಡಿ. ಇವಾಗ ಏನು ನಾನು ಆನ್ಸರ್ ಮಾಡಲಿಕ್ಕೆ ಹೊರಟಿದ್ದೀನಿ, ಸೊ ಆ ಒಂದು ಆನ್ಸರ್ಸ್ನ ರೆಸ್ಪೆಕ್ಟೆಡ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಹೇಳಿರುವಂಥದ್ದು. ನೀವು ಸ್ಕೂಲ್ ಎಜುಕೇಷನ್ ಡಾಟ್ ಕಾಮ್ಗೆ ಹೋಗ್ಬಿಟ್ಟು ಸೊ ಸ್ಕ್ರಾಲ್ ಡೌನ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ಹೆಚ್ಚು ಕಡಿಮೆ ಸುಮಾರು ಇಪ್ಪತ್ತೊಂದು ಜನ ಅಭ್ಯರ್ಥಿಗಳು ಇಪ್ಪತ್ತೊಂದು ಕ್ವಶನ್ಸ್ ಕೇಳಿದರೆ ಆ ಎಲ್ಲ ಇಪ್ಪತ್ತೊಂದು ಪ್ರಶ್ನೆಗಳಿಗೂ ನಿಮಗೆ ಎಜುಕೇಷನ್ ಡಿಪಾರ್ಟ್ಮೆಂಟು ಆನ್ಸರ್ ಮಾಡಿದೆ. ಅದರಲ್ಲಿ ಈ ಕ್ವಶನ್ಸ್ ಕೂಡ ಒಂದು. ಯಾಕೆಂದರೆ ಈ ಟಿ ಇ ಟಿ ಆಗಲಿ, ಸಿ ಟಿ ಟಿ ಎಕ್ಸಾಮ್ ಆಗಲಿ, ಈ ಒಂದು ಎಕ್ಸಾಮ್ ತಗೊಳ್ಳೋಕ್ಕಿಂತ ಮುಂಚೆ ಎಷ್ಟೋ ಜನ so main official notification refer ಮಾಡಲ್ಲ. ಇದು ದೊಡ್ಡ ತಪ್ಪು. ಬಟ್ ಅದು ಅವ್ರು ಅವರು ಏನಕ್ಕೆ ಹಿಂಗೆಲ್ಲ ಮಾಡ್ತಾರೋ ನಮಗಂತೂ ಅರ್ಥ ಆಗ್ತಿಲ್ಲ. ಪೇಷನ್ಸ್ ಬೇಕು. ಸೊ ಯಾವುದೇ ತೊಂದರೆ ಇಲ್ಲ, and we are always with you. So ನಾನು ಹೇಳುವಂಥದ್ದು, ಮೊದಲು ನೀವು ಸಾಧ್ಯವಾದಷ್ಟು ಓದೋ ಪ್ರಯತ್ನ ಮಾಡಬೇಕು, ಅದನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಅದರಿಂದ ಆಚೆಗೆ ಡೌಟ್ಸ್ ಕ್ಲಿಯರ್ ಆದರೆ ಸಂಬಂಧಪಟ್ಟವ್ರನ್ನ ಕೇಳೋ ಪ್ರಯತ್ನ ಮಾಡಬೇಕು. ಸೊ ಈ ಒಂದು ಕ್ವಶನ್ಸ್ಗೆ ಈಗ ಉತ್ತರವನ್ನು ಹೇಳೋ ಪ್ರಯತ್ನ ಮಾಡೋಣ. ಆ ಕ್ವಶನ್ ಇನ್ನೂ ಒಂದ್ಸಲ ಓದ್ಬಿಡ್ತೀನಿ ಈಗ. ಆ, ನಾನು ಟು ಎ ವರ್ಗಕ್ಕೆ ಸೇರಿದ ಅಭ್ಯರ್ಥಿಯಾಗಿದ್ದು, ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದರೆ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಶೇಕಡ ಐವತ್ತೈದು ಅಂಕಗಳೊಂದಿಗೆ ಅರ್ಹತೆಯನ್ನು ಪಡೆದಿರುತ್ತೇನೆ. ನಾನು G P S T R ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದೇ? ಯಾವುದೇ ಕಾರಣಕ್ಕೂ ಆತ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇಲ್ಲ. ರೀಸನ್ ಏನಪ್ಪಾ ಅಂದರೆ two A, two B, three A ಮತ್ತು ತ್ರೀ ಬಿ. ಇನ್ನೊಂದ್ಸಲ ಹೇಳ್ತೀನಿ, two A, two B, three A ಮತ್ತು ತ್ರೀ ಬಿ ಮತ್ತು ಸಾಮಾನ್ಯ ವರ್ಗಕ್ಕೆ ಸೇರಿದ ಅಭ್ಯರ್ಥಿಗಳು ಸಿ ಟಿ ಇ ಟಿಯಲ್ಲಿ ಎಷ್ಟು ಗಳಿಸಿರಬೇಕು? Sixty percent. Sixty percent ಅಂದ್ರೆ ಎಷ್ಟು? ನೈಂಟಿ ಮಾರ್ಕ್ಸ್ ನೀವು ಗೇನ್ ಮಾಡಲೇಬೇಕು. ಸಿಕ್ಸ್ಟಿ ಪರ್ಸೆಂಟ್ ಅಂಕಗಳೊಂದಿಗೆ ಅರ್ಹತೆ ಪಡೆದವರು ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಆ, ಪಂಗಡ ಮತ್ತು ಪ್ರವರ್ಗ ಒಂದು, category one, S C S T category one ಮತ್ತು ವಿಕಲಚೇತನ ಅಭ್ಯರ್ಥಿಗಳು ಕನಿಷ್ಠ ಐವತ್ತೈದು ಪರ್ಸೆಂಟನ್ನು ಗೇನ್ ಮಾಡಿರಬೇಕು. ಅರ್ಥ ಆಯ್ತು ನಿಮ್ಗೆ ಹೇಳಿದ್ದು? ನೋಡಿ, two A, two B, three A, three B ಇವರು ಸಿಕ್ಸ್ಟಿ ಪರ್ಸೆಂಟ್ ಸ್ಕೋರ್ ಮಾಡಬೇಕು ಸಿ ಟಿ ಟಿ ಎಕ್ಸಾಮಲ್ಲಿ, ಅಂದರೆ ನೈಂಟಿ ಮಾರ್ಕ್ಸು. ಇನ್ನು ಅದನ್ನು ಬಿಟ್ಟರೆ S C S T category one ಮತ್ತು ವಿಕಲಚೇತನ ಅಭ್ಯರ್ಥಿಗಳು ಫಿಫ್ಟಿ ಫೈವ್ ಪರ್ಸೆಂಟ್ ಅಂದರೆ ಏಯ್ಟಿ ತ್ರೀ ಮಾರ್ಕ್ಸ್ನ ಅವರು ಗೈನ್ ಮಾಡಬೇಕು. ಅಂಥ ಅಭ್ಯರ್ಥಿಗಳಷ್ಟೇ G P S T R ಎಕ್ಸಾಮನ್ನು ತಗೊಂಡು ಅವರು ಅಂದರೆ G P S T R ಪರೀಕ್ಷೆಗೆ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲ ಅಂದರೆ ಇಲ್ಲಿ ನಿಮಗೆ ಸೊ ಟು ಎ ವರ್ಗಕ್ಕೆ ಸೇರಿದವರು ಫಿಫ್ಟಿ ಫೈವ್ ಪರ್ಸೆಂಟ್ ಸ್ಕೋರ್ ಮಾಡಿದ್ರೆ ಅವರಿಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರಲ್ಲ. ಅವರೇನಿದ್ರು ಸಿಕ್ಸ್ಟಿ ಪರ್ಸೆಂಟ್ ಸ್ಕೋರ್ ಮಾಡಿರಬೇಕು. ಸೊ ನಿಮಗೆ ಇನ್ನೂ ಹೆಚ್ಚಿನ ಬೇಕು ಅಂದರೆ ಬೇಕಾದರೆ ನಿಮಗೆ ಸಿ ಟಿ ಟಿ ಎಕ್ಸಾಮಿನೇಷನ್ ಒಂದು ಅಫಿಷಿಯಲ್ ನೋಟಿಫಿಕೇಶನ್ ಕಾಪಿ ನಮ್ಮ ಹತ್ರ ಇದೆ, ಬೇಕಾದ್ರೆ ನಾನು ಶೇರ್ ಮಾಡ್ತೀನಿ. ನೀವು ಕೂಡ C B S C board ಅಂತ ಕೊಟ್ಟರೆ ನಿಮಗೆ ಅಲ್ಲೇ ಸಿಗುತ್ತೆ. ಅಲ್ಲಿ ನ್ಯಾವಿಗೇಷನ್ ಬಟನ್ ಅಂತ ಕೊಡ್ತಾರೆ, ಅದನ್ನು ಕ್ಲಿಕ್ ಮಾಡಿದ್ರೆ ಅಲ್ಲಿ C T E T choose ಮಾಡಿದ್ರೆ ನಿಮಗೆ ಇಡೀ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳು ನಿಮಗೆ ಅಲ್ಲಿ ಪ್ರೊವೈಡ್ ಆಗುತ್ತೆ. ನೀವು ಅಲ್ಲಿ ಸೊ ರೆಫರ್ ಮಾಡ್ಬೋದು. ಸೊ ಇದೇ ರೀತಿಯಾಗಿ ಇನ್ನೂ ಸಾಕಷ್ಟು ಕ್ವಶನ್ಸ್ ಇದೆ. ಅದರಲ್ಲಿ ಯಾವುದು ಪ್ರಮುಖವಾದ ಕ್ವಶನ್ಸ್ ಅಂತ ನಾನು ಚೂಸ್ ಮಾಡಿ ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ಆನ್ಸರ್ ಮಾಡೋ ಪ್ರಯತ್ನ ಮಾಡ್ತೀನಿ. ಸೊ ಇದಿಷ್ಟು. ಸೊ ಇವತ್ತಿನ ಪ್ರಶ್ನೆಗೆ ಏನು ಒಂದು ಅಭ್ಯರ್ಥಿ ಆ ಕ್ವಶನನ್ನು ರೈಸ್ ಮಾಡಿದ್ರು, ನಾನು ಸೊ ಅವರಿಗೆ ಆನ್ಸರ್ಸ್ ಕನ್ವೆ ಮಾಡಿದ್ದೀನಿ. Thank you so much for watching my video till now. Have a nice time. Will be.